ಎಲ್ಲಿಂದ ಬಂದಿದ್ದೀರಿ, ಏನು ಅಂತ ಹೇಳಿ.
ಮತ್ತೆ ಇನಾಗ್ರೇಷನ್ಗೆ ಜಾನಪದ ಅಕಾಡೆಮಿ ಅಧ್ಯಕ್ಷರು ಇರಬೇಕು, ಆದ್ರೆ ಇನಾಗ್ರೇಷನ್ಗೆ ಇಲ್ಲ ಸರ್.
ಬನ್ನಿ ಕಲಾವಿದರು, ಬನ್ನಿ ಕಲಾವಿದರು, ಬನ್ನಿ ಬನ್ನಿ.
ಯಾರು ಮಾತಾಡೋದು ಫಸ್ಟ್?
ಕಲಾವಿದರು
ಏನ್ ಸರ್, ಏನ್?
ಇಲ್ಲಿ ನಡೀತಕ್ಕಂಥದ್ದು
ಎಲ್ಲ ಮಾಧ್ಯಮದ ಮಿತ್ರರಿಗೆ ಮೊದಲನೇದಾಗಿ ವಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಜನಪರ ಉತ್ಸವ ಅಂದ್ರೆ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥ ಕಲಾ ತಂಡಕ್ಕೆ ವಿಶೇಷವಾಗಿ ಮಾನ್ಯತೆ ನೀಡತಕ್ಕಂಥ ಒಂದು ಕಾರ್ಯಕ್ರಮ. ಆ ನಿಟ್ಟಿನೊಳಗ ಕಲಾ ತಂಡದಲ್ಲಿ ಮುಖ್ಯಸ್ಥರು ಮಾತ್ರ SC ಪಟ್ಟಿ ಒಳಗೆ ಇರ್ತಾರ, ಇನ್ನುಳಿದ ಕಲಾವಿದರೆಲ್ಲರೂ ಕೂಡ ಜನರಲ್ ಆಗಿರ್ತಾರ. ಹಂಗಾಗಿ ಆ ತಂಡದ ಮುಖ್ಯಸ್ಥರಿಗೆ ಅವರು ನೇರವಾಗಿ SC ಇರ್ತಕ್ಕಂಥ ಕಲಾವಿದರು ಮಾತ್ರ ಪರಿಗಣಿಸಬೇಕು ಇಂಥ ಉತ್ಸವದೊಳಗೆ ಅಂತಕ್ಕಂಥದ್ದು ನಮ್ಮದು ಒತ್ತಾಯ.
ಆ ಥರ ಏನಾದ್ರು ಕಂಡು ಬಂದಿದೆಯಾ?
ಸರ್, ಕೆಲವೊಂದಿಷ್ಟು ತಂಡಗಳಲ್ಲಿ ಜನರಲ್ ಅವರೇ ಕೆಲವೊಂದಿಷ್ಟು ಇದ್ದಾರೆ ಸರ್.
ಸ್ಪೆಸಿಫಿಕ್ ಆಗಿ ಯಾವ
ಕೋಲಾರದ ಡೊಳ್ಳು ಕುಣಿತ
ಕೆಲವೊಂದಿಷ್ಟು ಎಲ್ಲಾ
ಎಲ್ಲಾ ಜಿಲ್ಲೆದಲ್ಲಿ
ಮುಖ್ಯವಾಗಿ ತಾವು ಮೆರವಣಿಗೆ ಕಲಾ ತಂಡ ಇರ್ಬೋದು, ಬೇರೆ ರೀತಿಯಿಂದ ಮತ್ತೆ ವೇದಿಕೆ ಪ್ರದರ್ಶನ ಕಲಾ ತಂಡ ಇರ್ಬೋದು, ಅದರೊಳಗ ಜನರಲ್ ಅವ್ರನ್ನ ಬಳಸಿಕೊಂಡು ಅದು SC ಕಲಾ ತಂಡ ಅಂತ ತೋರಿಸ್ತಾ ಇದ್ದಾರೆ. ಮುಂದೆ ಮುಂದೆ ಆ ನಿಟ್ಟಿನಲ್ಲಿ ಆ SC ಹಣವನ್ನ SC ಅವರಿಗೆ ಮಾತ್ರ ಖರ್ಚಾಗಬೇಕನ್ನೋದೇ ನಮ್ಮ ಕಲಾವಿದರ ಒತ್ತಾಯ.
ಏನಾಗಿದೆ ಅಂದ್ರೆ ಜನಪರ ಉತ್ಸವ ಅಂಜನಪ್ಪ ಅಂತೇಳಿ ಐಂದ ಪ್ರೆಸಿಡೆಂಟ್, ರಂಗಭೂಮಿ ಕಲಾವಿದ. ಏನಾಗಿದೆ, ಜನಪರ ಉತ್ಸವ ಅಂತ ಮಾಡಿ ಇವತ್ತು ಜನ ಪ್ರಚಾರ ಇಲ್ದಂಗೆ ಮಾಡ್ತಾ ಇದ್ದಾರೆ. ಇದನ್ನ ಕೋಲಾರಕ್ಕೆ ಯಾರಾದ್ರೂ ಬಂದು ಪ್ರವೇಶ ಪಡೆದ್ರೆ ಇಲ್ಲಿವರೆಗೂ ಒಂದ್ 2-3 ಬನರ್ ಇರಬೇಕು. ಹೀಗಾಗಿ ಸರ್ಕಾರ ಹಣ ಬಿಡುಗಡೆ ಆಗಿದೆ. ಯಾಕೆ ಪ್ರಚಾರ ದೂರಿದ್ದಾರೆ, ದಲಿತರ ಕಾರ್ಯಕ್ರಮ ಅಂತಾನೆ ಹೇಳಿ ಪ್ರಚಾರ ದೂರಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಮೊದಲನೇದು. ಇನ್ನು ಅತಿ ಮುಖ್ಯವಾದ್ದು, ಕರಪತ್ರದಲ್ಲಾಗಲಿ ಅವರ ಸರ್ಕಾರ ಮುದ್ರಿತ ಪತ್ರದಲ್ಲಿ ಆಗಲಿ ಅಂಬೇಡ್ಕರ್ ಅವರವರ ಭಾವಚಿತ್ರ ಸ್ಪಷ್ಟವಾಗಿ ನಮೂದನೆ ಮಾಡಬೇಕಾಗಿದೆ, ನಮೂದನೆ ಮಾಡಿಲ್ಲ. ಹಾಗೆ ಕಾರ್ಯಕ್ರಮದ ಎಲ್ಲೆಲ್ಲಿ ಏನೇನಾದ್ರ ಬಗ್ಗೆ ಅಂತ ಯಾರು ಗೈಡ್ ಮಾಡೋಂಥವ್ರು ಯಾರೇ ಇಲ್ಲ. ಅಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದಾರೆ, ಧೂಳಿನಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಧೂಳಿಂದ ಸ್ವಚ್ಛತೆ ಕಾಪಾಡ್ಕೊಂಡು ಆ ಧೂಳು ಫುಲ್ ನೀವು ಅಲ್ಲಿ ಹೋಗಿ ಉಪಹಾರ ಕೊಡ್ತಕ್ಕ ನೋಡ್ಬೇಕು, ಧೂಳಿನಲ್ಲಿ ವ್ಯವಸ್ಥೆ ಇದೆ. ಇಷ್ಟೆಲ್ಲ ಜನಪರ ಉತ್ಸವ ಮಾಡಿ, ಜನಪರ ಉತ್ಸವ ಅಂದ್ರೆ ಜನಪರವಾಗಿರ್ಬೇಕಂತೇಳಿ ಜನ ವಿರೋಧವಾಗಿ ಹಾಕಿದೆ, ಅದು ನಮ್ಮ ಪ್ರಶ್ನೆ. ಹಾಗೆ ಕಲಾವಿದರು ಬಹಳಷ್ಟು ಕಡೆಯಿಂದ ಬಂದಿದ್ದಾರೆ, ರಾತ್ರಿ ಬಂದಿದ್ದಾರೆ ಕಲಾವಿದರು. ನಮ್ಮ ಮುಖ್ಯವಾಗಿ ನಾನು ಮತ್ತೊಂದು ಸರ್ಕಾರ ಅಂತ ಮಾಡ್ತೀನಿ, ಏನಿದೆ SCP TSP ದುಡ್ಡು ನಡೀತಾ ಇದೆ, ವಿಶೇಷ ಘಟಕ ಯೋಜನೆಯಲ್ಲಿ ಇವತ್ತಿನ ನಡೀತಾ ಇದೆ. ಆ ವಿಶೇಷ ಘಟಕದಲ್ಲಿ ಎಷ್ಟು ಜನ ಎಲ್ಲರಿಗೂ ದಲಿತ ಸಮುದಾಯಕ್ಕೆ ಕಲಾವಿದರು ಕೊಡ್ಬೇಕಂತ ಇರೋದು. ಆದ್ರೆ ಇಲ್ಲಿ ನಮ್ಮ ಕಡೆ ಕೆಲವೆಲ್ಲ ವೈತರಿತ್ಯಗಳು ಕಾಣ್ತಾ ಇದೆ. ಇದು ಆಗ್ಬಾರ್ದು, ಸರ್ಕಾರ ಇದನ್ನು ತಿದ್ದುಕೊಳ್ಬೇಕು, ಹಾಗೆ ತಮ್ಮ ಸರಿಪಡಿಸಬೇಕು. ಹಾಗೆ ಕಲಾವಿದರನ್ನ ಅವ್ರು ಏನಿದೆ ಮಾರ್ಗದರ್ಶನಗಳು ಕೊಡ್ಬೇಕು, ಈ ಕಡೆ ಹೋಗಿ ಈ ಕಡೆ ಹೋಗಿ. ಈಗ ಬೆಳಗ್ಗೆ ರಂಗಮಂದಿರ ಅಂತ ಹೇಳಿದ್ದಾರೆ, ಸಂಜೆ ಜೂನಿಯರ್ ಕಾಲೇಜ್ ಅಂತ ಹೇಳಿದ್ದಾರೆ. ಗೊಂದಲಗಳು ಎಲ್ಲಿ ಮುದ್ರಣ ಮಾಡಿ ಕಲಾವಿದರಿಗೆ ಹೇಳಿದ್ದಾರೆ. ಕೊಟ್ಟಿರೋ ಕರಪತ್ರದಲ್ಲಿ ಸಂಜೆ ಬೆಳಗ್ಗೆ ಎಲ್ಲಿ ಅಂತೇನಿಲ್ಲ, ಒಂದೇ ಜನರಲ್ ಆಗಿದೆ. ಈಗ ನಾವು ಬಂದು ತಿಳ್ಕೊಂಡು ನಾವು ಬೆಂಗಳೂರಿಂದ ಬಂದಿದ್ದೀವಿ, ಹೊರಗಡೆ ಬೆಳಗಾವಿ, ಬಿಜಾಪುರ, ಹುಬ್ಳಿ, ಧಾರವಾಡ ಬಂದಿರೋರಿಗೆ ಗೊಂದಲ. ಆ ಗೊಂದಲ ಸರಿಪಡಿ ಮಾಡಿಸ್ಬೇಕು. ಇದನ್ನ ಈ ಮುಂದೆ ಈ ತರ ಆಗ್ದಂಗೆ ತಡೆಯುವಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿತ್ರವನ್ನ ಎಲ್ಲದರಲ್ಲೂ ಮುದ್ರಿಸ್ಬೇಕು ಅಂತ ಹೇಳಿ ನಾವು ವಿನಂತಿಯನ್ನ ಮಾಡ್ಕೊಳ್ತೀವಿ.